ಉದ್ಯೋಗ ಸೃಷ್ಟಿ, ಕೈಗಾರಿಕಾ ಬೆಳವಣಿಗೆ, ರೈತ ಮತ್ತು ಯುವಕರ ಶಾಶ್ವತ ಆದಾಯ ವ್ಯವಸ್ಥೆಗಳನ್ನ ರೂಪಿಸುವಲ್ಲಿ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಅಭಿವೃದ್ಧಿ ರಾಜಕಾರಣದ ಬದಲು ಉಚಿತ ರಾಜಕಾರಣವನ್ನು ಆಯ್ಕೆ ಮಾಡಿಕೊಂಡಿರುವುದು ರಾಜ್ಯದ ಭವಿಷ್ಯವನ್ನ ತಲೆಕೆಳಗೆ ಆಗಿಸುವ ನಿರ್ಧಾರ ಆಗಿದೆ ಅಂತ ಸ್ಪಷ್ಟವಾಗಿ ಕಾಣ್ತಿದೆ ಎಂದು ಭಾರತೀಯ ಜನತಾ ಪಾರ್ಟಿ ಕಲಬುರಗಿ ಇಂದು ನಗರದಲ್ಲಿ ಪ್ರತಿಭಟನೆ ಮಾಡಿದೆ. ದೇವೇಂದ್ರ ದೇಸಾಯಿ ಕಲ್ಲೂರವರು ಈ ಸಂದರ್ಭದಲ್ಲಿ ಮಾತನಾಡಿದರು.
ಕಾಂಗ್ರೆಸ್ ಸರ್ಕಾರ ಬಂದ ಬಳಿಕ ಇವತ್ತು ಪಂಚ ಗ್ಯಾರಂಟಿ ಯೋಜನೆ ಅಂತೇಳಿ ಇವತ್ತು ಅನ್ನಭಾಗ್ಯ, ಯುವ ನಿಧಿ ಅಂತೇಳಿ ಒಟ್ಟು 5 ಯೋಜನೆಗಳನ್ನು ಮಾಡ್ಯದ. ಆ 5 ಯೋಜನೆಗಳಲ್ಲಿ ಇವತ್ತು ಕರ್ನಾಟಕ ಸರ್ಕಾರಕ್ಕೆ ಯಾವುದೇ ಮತ್ತು ನಮ್ಮ ಸಮಾಜಕ್ಕೆ ಮತ್ತು ಯುವಕರಿಗೆ ಯಾವುದೂ ಅದಕ್ಕೆ ಕೆಲಸಕ್ಕೆ ಬರಲಾರ್ದಂಥ ಕೆಲಸ ಆಗಿದೆ. ಯಾಕಂದರೆ ಪಂಚ ಯೋಜನೆ ಗ್ಯಾರಂಟಿಯಲ್ಲಿ ಕೊಡುವಂಥ ನಿರುದ್ಯೋಗಿ ಯುವಕರಿಗೆ ನಿರುದ್ಯೋಗಿ ಇದು ಮಾಡಲಾಗ್ಯದ ಮತ್ತು ಹೆಣ್ಣು ಮಕ್ಕಳಿಗೆ ಉದ್ಯೋಗ ಇಲ್ಲ ಮತ್ತು ಯುವ ನಿಧಿ ಅಂತೇಳಿ ಇಂಥ ಹಲವಾರು 5 ಯೋಜನೆಗಳು ಈ ಭಾಗಕ್ಕೆ ಕರ್ನಾಟಕಕ್ಕೆ ಯಾವುದೇ ಸವಲತ್ತು ಸಿಗ್ತಿಲ್ಲ ಮತ್ತು ರಸ್ತೆ ಅಭಿವೃದ್ಧಿ ಆಗ್ಲಿಕ್ತಿಲ್ಲ, ಕುಡಿಯೋ ನೀರ ಬಗ್ಗೆ ಆಗ್ಲಿಕ್ತಿಲ್ಲ, ಯುವಕರಿಗೆ ಉದ್ಯೋಗ ಸಿಗ್ತಿಲ್ಲ. ಈ ಪಂಚ ಗ್ಯಾರಂಟಿ ಯೋಜನೆಯಿಂದ ಸರ್ಕಾರ ಜನರಿಗೆ ಮೂರ್ಖನಿಗೆ ಮಾಡ್ತಿದೆ. ಯಾಕಂದ್ರೆ ಸರ್ಕಾರ ತನ್ನ ಸಾರ್ವಜನಿಕರಿಗೆ ಕತ್ತಿಯಂತೆ ವರ್ತನೆ ಮಾಡಕತ್ತೆ. ಯಾಕಂದ್ರೆ ನಾವು ಈ ಭಾಗದಾಗ ಪ್ರತಿನಿಧಿಯಾಗಿ ನಾವು ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡಿದ. ಆ ಘೋಷಣೆ ಮಾಡದಂಥ DK Shivakumar ತಾಳದಂತೆ ಕುಡ್ಲಿಕತ್ತ. ಯಾಕಂದ್ರೆ ಸಾರ್ವಜನಿಕರಿಗೆ ಪಂಚ ಯೋಜನೆ ಕೊಟ್ಟು ಕತ್ತಿಯಂತೆ ಸಾರ್ವಜನಿಕರಿಗೆ ಕತ್ತಿ ಮಾಡಿಬಿಟ್ರು. ಯಾಕಂದ್ರೆ ನಮ್ಗೆ ಇದು ಹಲವು ಯೋಜನೆಗಳು ಈಗ ನಿರುದ್ಯೋಗ ಮತ್ತು ಅಭಿವೃದ್ಧಿ ಆಗಬೇಕು, ಇನ್ನೂ ಹೆಚ್ಚಿಗೆ ಅಭಿವೃದ್ಧಿ ಕೆಲಸ ಮಾಡಬೇಕಂತ ಇಲ್ಲಾಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗತ್ತೇಳಿ ವಿನಂತಿಸ್ಕೊಳ್ತೀನಿ.
ಆಗ ಸರ್, ಇವತ್ತೇನು ಪ್ರತಿಭಟನೆ
ಈಗ ನಿಮ್ಮ ಪ್ರತಿಭಟನೆ ಉದ್ದೇಶ ಏನ್ರಿ? ಸಿಎಂ ಅವರಿಗೆ ಕುದುರೆ ಮೇಲೆ ಕುಂದ್ರಸಿರಿ,
ಸರ್,
ಏನು ವಿಶೇಷವಾಗಿ?
DK Shivakumar ಅವರಿಗೆ ಇದು ಇಡ್ಸಿರಿ.
ಸರ್ ಇವತ್ತು ನೋಡಿ ಸರ್, ಸಿದ್ದರಾಮಯ್ಯ ಯಾಕಂದ್ರೆ ಮ್ಯಾಗ ಕುದುರೆ ಖುಷಿ ಅಂದ್ರೆ ನಮ್ಮ ಸಾರ್ವಜನಿಕರಿಗೆ ಮೂರ್ಖರು ಮಾಡ್ಯಾರ. ಯಾಕಂದ್ರೆ ಪಂಚ ಯೋಜನೆ ಅಂತೇಳಿ ಎಲ್ಲರಿಗೆ ಬಸ್ ಫ್ರೀ ಬಿಟ್ಟಾರ, ಪಂಚ ಯೋಜನೆ ಬಸ್ ಫ್ರೀ ಬಿಟ್ಟಿನ ಅಂತ ಹೇಳ್ತಾರ, ಅನ್ನಭಾಗ್ಯ ಕೊಟ್ಟಾರಂತ, ಯುವ ನಿಧಿ ಅಂತ ಕೊಟ್ಟರೆ ಅಂತ, ಗೃಹ ಜ್ಯೋತಿ ಕೊಟ್ಟರೆ ಅಂತ ಹೇಳ್ತಾರೆ. ಇವು 5 ಯೋಜನೆ ಕೊಟ್ಟು ಸಾರ್ವಜನಿಕ ಕತ್ತಿ ಮಾಡ್ಯಾರ. ಯಾಕೆ DK Shivakumar ಅವರು ತಾಳದಂತೆ ಕುಣಿಗತ್ತಾರ. ಯಾಕಂದ್ರೆ ಅವ್ರಿಗೆ CM ಮಾಡಿ ಕುದುರೆ ಮೇಲೆ ಕುಂದಿಸ್ಯಾರ, ಇವ್ರು ಅವ್ರಿಗೆ ಮುಗದಾಣ ಹಿಡ್ಕೊಂಡು ಅವ್ರು ನಡ್ಲಿಕತ್ತಾರ. ಇದೇ ರೀತಿಯಾಗಿ ಮುಂದೆ ಹೊಡೆದ್ರ ಸಾರ್ವಜನಿಕ ತಕ್ಕ ಪಾಠ.
Bureau report, SSV news, Kalaburagi.